ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಿಶನ್ ಎಲ್ಲಿಗೂ ಹೋಗೋದು ಬೇಡ, ಅವನಿಂದ ಒಂದು ಮುಖ್ಯವಾದ ಕೆಲಸ ಆಗೋದಿದೆ ಅಂತಾರೆ ಕಾಮತ್. ಮುಖ್ಯವಾದ ಕೆಲಸನ ಏನಪ್ಪ ಅದು ಅಂತಾನೆ ಆದಿ. ರಾಯ್ರೆ ಬೀಗ್ರೆ, ನಮ್ಮ ನಿಮಗೆ ನನ್ನ ಮಾತಿಗೆ ಒಪ್ಪಿಗೆ ಇದೆ ಅನ್ಕೋತೀನಿ. ಹೇಗೋ ಎಲ್ಲರೂ ಇಲ್ಲೇ ಇದ್ದೀವಿ, ದೇವಸ್ಥಾನ ಬೇರೆ, ಅದು ಅಲ್ಲದೆ ಈ ನಾಟಕ ಮಾಡೋದಕ್ಕೆ ಕಿಶನ್ ತುಂಬ ಕಷ್ಟಪಟ್ಟಿದ್ದಾನೆ, ಇದ್ಯಾವುದು ವೇಸ್ಟ್ ಆಗೋದು ಬೇಡ, ಅದಕ್ಕೆ ಕಿಶನ್ ಕೈಲಿ ಪೂಜಂಗೆ ತಾಳಿ ಕಟ್ಟಿಸ್ಬಿಡೋಣ ಅಂತಾರೆ ಕಾಮತ್. ಪುರೋಹಿತರು ಬೇರೆ ಇಲ್ಲೇ ಇದ್ದಾರೆ ಅಂತಾರೆ. ಮಾವ ಇದ್ದಕ್ಕಿದ್ದ ಹಾಗೆ ಅಂತ ಭಾಗ್ಯ ಹೇಳುವಾಗ, ಭಾಗ್ಯ ನೀನು ಸುಮ್ಮನಿರಮ್ಮ, ನನಗೂ ಇದೆಲ್ಲ ಕೇಳಿ ಕೇಳಿ ಸಾಕಾಗೋಗಿದೆ, ಈ ವಿಷಯಕ್ಕೆ ಒಂದು ಅಂತ್ಯ ಹಾಡಲೇಬೇಕು, ಇವತ್ತು ಮದುವೆ ಮಾಡೇ ಬಿಡೋಣ. ಕಿಶನ್ ಬಾ ಇಲ್ಲಿ, ಪೂಜಾ ಬಾ ಅಂತ ಅವರಿಬ್ಬರ ಕೈಯನ್ನು ಹಿಡ್ಕೊಂಡು ಇವತ್ತು ಇಲ್ಲೇ ನಿಮ್ಮಿಬ್ಬರು ಮದುವೆನ ಮಾಡಿಬಿಡ್ತೀನಿ ಅಂತ ಅವರನ್ನು ಕರ್ಕೊಂಡು ಬಂದು, ಪುರೋಹಿತರೆ ಮುಹೂರ್ತ ಚೆನ್ನಾಗಿದೆ ಅಲ್ವಾ, ಮದುವೆ ಮಾಡ್ಬೋದು ತಾನೇ ಅಂತಾರೆ. ಒಳ್ಳೆ ಶುಭ ಮುಹೂರ್ತ ಇದೆ ರಾಯರೇ, ಖಂಡಿತ ಮಾಡ್ಬೋದು ಅಂತಾರೆ ಪುರೋಹಿತರು. ತಾಳಿ ಕೊಡಿ ಅಂತಾರೆ ಕಾಮತ್. ಕಿಶನ್ಗೆ ತಾಳಿನ ಕೊಡ್ತಾರೆ ಪುರೋಹಿತರು. ಕಿಶನ್ ದೇವರಿಗೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ತಾಳಿ ಕೊಟ್ಟು, ಪೂಜಾ ನೀನು ಅಷ್ಟೇ, ಇನ್ಮೇಲೆ ಎಲ್ಲ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊ. ಕಿಶನ್ ಏನೋ ಯೋಚನೆ ಮಾಡ್ತಿದ್ಯಾ, ಎಲ್ಲರೂ ಇಲ್ಲೇ ಇದ್ದಾರೆ, ಇವಾಗ ಮದುವೆ ಆದರೆ ಓಡ್ ಬಂದು ಮದುವೆ ಆಗಿದ್ದಾರೆ ಅನ್ನೋ ದೂರಿರೋದಿಲ್ಲ, ದೇವ್ರ ಮುಂದೆ ಬೇಡ್ಕೊಂಡು ತಾಳಿ ಕಟ್ಟು ಅಂತಾರೆ ಕಾಮತ್. ಆಗ ಕಿಶನ್ ಕೈ ಮುಗಿದು, ದೇವರೇ ಇದನ್ನು ನಾಟಕ ಅಂತ ಶುರು ಮಾಡಿದೆ, ಆದರೆ ಇದು ನಿಜವಾಗ್ಲೂ ಮದುವೆ ಆಗುವ ಹಂತಕ್ಕೆ ಬಂದಿದೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ. ಇದೆಲ್ಲನೂ ನಿನ್ನ ಆಶೀರ್ವಾದದಿಂದಲೇ ಆಗ್ತಿದೆ ಅಂದ್ಕೊಂಡಿದ್ದೀನಿ, ನನಗಂತೂ ತುಂಬ ಖುಷಿಯಾಗಿದೆ. ನಿನ್ನ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಪೂಜಾ ಕಣ್ಣಲ್ಲಿ ಒಂದೇ ಒಂದು ಕಣ್ಣಿ ಕಣ್ಣೀರು ಬರದೆ ಹಾಗೆ ನೋಡ್ಕೋಬೇಕು, ಆ ಥರ ನೋಡ್ಕೊಳ್ಳೋಕೆ ನನಗೆ ಶಕ್ತಿ ಕೊಡು ಅಂತ ಬೇಡ್ಕೋತಾನೆ. ನಂತರ ತಾಳಿನ ಕಿಶನ್ ಕಟ್ಟಬೇಕು ಅನ್ನುವಾಗ ಮೀನಾಕ್ಷಿ, ಒಂದು ನಿಮಿಷ ಅಣ್ಣ, ಮದುವೆ ಈಗ ಮಾಡೋದು ಬೇಡ ಅಂತಾರೆ. ಮತ್ತೆ ಪ್ರಾಬ್ಲಮ್ ಶುರು ಆಯಿತಾ, ಇಷ್ಟೊತ್ತು ಸುಮ್ಮನೆ ಇದ್ದೆ, ಈಗ ಯಾಕೆ ಮಾತಾಡ್ತಿದ್ಯಾ, ಇಷ್ಟೆಲ್ಲ ಆದಮೇಲೂ ಮದುವೆ ನಿಲ್ಲಿಸ್ತಾ ಇದೆಯಾ, ನೋಡು ನನಗ್ಯಾಕೋ ಇದು ಸರಿ ಕಾಣಿಸ್ತಿಲ್ಲ, ಕಿಶನ್ ನೀನು ತಾಳಿ ಕಟ್ಟು ಅಂತಾರೆ ಕಾಮತ್. ಅಣ್ಣ ಮದುವೆ ಈಗ ಬೇಡ ಅಂತ ಹೇಳಿದ್ದು, ಮದುವೆನೇ ಬೇಡ ಅಂತ ಹೇಳಿದ್ನಾ ಅಂತಾರೆ ಮೀನಾಕ್ಷಿ. ಅತ್ತೆ ಏನು ಹೇಳ್ತಿದ್ದೀರಾ, ಅರ್ಥನೇ ಆಗ್ತಿಲ್ಲ ಅಂತಾನೆ ಆದಿ. ನೋಡು ಆದಿ, ಈ ಹುಡುಗಿ ವಿಚಾರದಲ್ಲಿ ನಾವು ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಿ, ಆದರೆ ನಾವು ಅಂದ್ಕೊಂಡಿರೋ ತಪ್ಪು ಅಂತ ಇವತ್ತು ಪ್ರೂವ್ ಆಯಿತು. ನಮ್ಮ ಕಾಮತ್ ಮನೆಗೆ ಹೇಳಿ ಮಾಡಿಸಿದ ಸೊಸೆ ಅಂದರೆ ಅದು ಪೂಜಾ ಅಂತಾರೆ ಮೀನಾಕ್ಷಿ. ನೀನು ಒಪ್ಕೊಂಡೆ ತಾನೇ, ಇನ್ನೇನು ತೊಂದರೆ, ಮದುವೆ ಮಾಡೇ ಬಿಡೋಣ, ಆದರೂ ಮದುವೆನ ಇವತ್ತು ಯಾಕೆ ಬೇಡ ಅಂತಿದ್ಯಾ ಅಂತಾರೆ ಕಾಮತ್. ಅಣ್ಣ ಕಾಮತ್ ಮನೆ ಮದುವೆ ಅಂದರೆ ಹೇಗಿರಬೇಕು, ಅದ್ಧೂರಿಯಾಗಿರಬೇಕು ತಾನೇ, ಎಲ್ಲರನ್ನೂ ಬರೋಕ್ಕೆ ಹೇಳಬೇಕು. ತುಂಬ ಸಮಯ ಆದಮೇಲೆ ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ನಡೀತಿದೆ, ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಲ್ವಾ ಅಂತಾರೆ ಮೀನಾಕ್ಷಿ. ಹೋ ಅದಾ ವಿಷಯ, ಸರಿ ಭಾಗ್ಯ ಏನಂತೀಯಮ್ಮ ನೀನು ಅಂತಾರೆ ಕಾಮತ್. ದೊಡ್ಡವರೆಲ್ಲ ಸೇರಿಕೊಂಡು ಏನು ಡಿಸೈಡ್ ಮಾಡ್ತೀರೋ ಅದು ನನಗೆ ಓಕೆ ಅಂತಾಳೆ ಭಾಗ್ಯ. ಸರಿ ಹಾಗಿದ್ರೆ ಎಂಗೇಜ್ಮೆಂಟಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡಿದ್ವಲ್ವಾ, ಅದೇ ದಿನ ಆಗೋಗಲಿ ರಾಯರೇ ಬೀಗ್ರೆ ಏನಂತೀರಾ ಅಂತಾರೆ ಕಾಮತ್. ನೀವು ಹೇಳ್ದಂಗೆ ನಡೀಲಿ ಅಂತಾರೆ ವಿಠಲ್ ಮೂರ್ತಿ. ಕಿಶನ್ ಹುಡುಗಿಗಿಂತ ನೀನೇ ನಾಚ್ಕೋತಿದ್ಯಾ ಅಂತಾಳೆ ಸುಂದ್ರಿ. ನಿಮಗೆಲ್ಲ ಇವಾಗ ತಗೊಂಡಿರೋ ನಿರ್ಧಾರ ಖುಷಿ ತಾನೆ ಅಂತಾರೆ ಕಾಮತ್. ಖಂಡಿತ ಖುಷಿನೇ ಸರ್, ಮದುವೆ ಆಗೋದು ಚೆನ್ನಾಗಾದರೆ ಅಷ್ಟೇ ಸಾಕು ಅಂತಾರೆ ಕುಸುಮ. ಎಲ್ಲ ಚೆನ್ನಾಗೇ ಆಗುತ್ತೆ ಅಂತಾರೆ ಕಾಮತ್. ಅಪ್ಪ ಕಿಶನ್, ನೀನು ನಾಚ್ಕೋತಾ ಇರೋದನ್ನು ನೋಡಿದರೆ ನಾಳೆ ದಿನ ಮದುವೆಯಲ್ಲಿ ಪೂಜಾನೇ ನಿನ್ನ ಕೊರಳಿಗೆ ತಾಳಿ ಕಟ್ತಾಳೆ ಅನ್ನಿಸ್ತಿದೆ ಅಂತಾಳೆ ಸುಂದ್ರಿ. ಆಗ ಎಲ್ಲರೂ ಜೋರಾಗಿ ನಗ್ತಾರೆ. ಭಾಗ್ಯ, ಎಲ್ಲ ತಯಾರಿನೂ ಆದಷ್ಟು ಬೇಗ ಮಾಡ್ಕೊಳ್ಳಮ್ಮ, ಟೈಮ್ ಇಲ್ಲ ಜಾಸ್ತಿ ಅಂತಾರೆ ಕಾಮತ್. ಹೌದು ಭಾಗ್ಯ, ನೀನು ತುಂಬ ಸಂಕೋಚ ಪಡ್ತೀಯ ನೋಡು, ನಾವು ಇವಾಗ ಒಂದೇ ಫ್ಯಾಮಿಲಿ, ಏನೂ ಸಂಕೋಚ ಪಡದೆ ಏನಾದರೂ ಬೇಕಾದರೆ ಕೇಳು ಆಯಿತಾ ಅಂತಾರೆ ಮಹಿತಾ. ನಾವಿನ್ನು ಹೊರಡ್ತೀವಿ ಅಂತ ಹೇಳ್ತಾರೆ ಧರ್ಮರಾಜ್. ಎಲ್ಲರೂ ಹೋಗ್ತಾರೆ. ಅಪ್ಪ ಕಿಶು ಮುಖ ನೋಡಿ ಹೇಗೆ ನಾಚ್ಕೋತಿದ್ದಾನೆ, ಏ ಕಿಶು ಸಾಕು ನಾಚ್ಕೊಂಡಿದ್ದು ಅಂತಾರೆ ಮಹಿತಾ. ಬಂದು ಕೆಲಸ ಆಯ್ತಲ್ಲ, ಹೊರಡೋಣ ಮೀನಾಕ್ಷಿ, ನಿನಗೆ ಸತ್ಯ ಗೊತ್ತಾಯ್ತಲ್ಲ, ಅದೇ ಖುಷಿ ನನಗೆ, ನಿನ್ನ ಎದುರುಗಡೆನೇ ಎಲ್ಲ ಸತ್ಯ ಗೊತ್ತಾಯ್ತಲ್ಲ, ಇನ್ನಾದರೂ ನಿನ್ನ ಉಪವಾಸನ ಸತ್ಯಾಗ್ರಹನ ಬಿಡು ಅಂತಾರೆ ಕಾಮತ್. ನಂತರ ಮೀನಾಕ್ಷಿಗೆ ನೀರನ್ನು ಕೊಡ್ತಾರೆ. ಅದನ್ನು ಮೀನಾಕ್ಷಿ ಕುಡಿತಾರೆ. ಇನ್ಯಾವತ್ತೂ ಹೀಗೆ ಮಾಡಬೇಡ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಅಂತಾರೆ ಕಾಮತ್. ಇಲ್ಲ ಅಣ್ಣ, ಇನ್ನು ಮುಂದೆ ಈ ಥರ ಎಲ್ಲ ಮಾಡೋದಿಲ್ಲ ಅಂತಾರೆ ಮೀನಾಕ್ಷಿ. ಪುರೋಹಿತ್ರೆ ನಾವಿನ್ನು ಬರ್ತೀವಿ ಹೋಗೋಣ ಅಂತ ಕಾಮತ್ ಮುಂದೆ ಹೋಗ್ತಾರೆ. ಆಗ ಕನಿಕಾ ಆದಿ ಕೈನ ಹಿಡಿದು, ಬ್ರೋ ನಾವು ಅಂದ್ಕೊಳ್ತಾ ಇರೋದೇ ಒಂದು, ಇಲ್ಲ ಆಗ್ತಿರೋದೇ ಒಂದು. ನಾನು ಅವತ್ತೇ ಹೇಳಿದ್ದೀನಿ ಭಾಗ್ಯ ದೊಡ್ಡ ಡ್ರಾಮಾ ಕ್ವೀನ್, ಅವಳ ಮಾತನ್ನು ನಂಬೇಡಿ ಅಂತ. ಈಗ ನೋಡಿದರೆ ಅತ್ತೆನೂ ಅವಳ ಡ್ರಾಮಕ್ಕೆ ಬಿಟ್ಬಿಟ್ರು, ಮದುವೆಗೆ ಒಪ್ಕೊಂಡ್ಬಿಟ್ರು. ನೀನಾದರೂ ಅರ್ಥ ಮಾಡ್ಕೊ ಬ್ರೋ, ನಾನು ಅತ್ತೆ ಹತ್ರ ಮಾತಾಡ್ತೀನಿ ಅಂತ ಕನಿಕಾ ಹೋಗ್ತಾಳೆ. ಈ ಫ್ಯಾಮಿಲಿ ದುಡ್ಡು ಅಂತಸ್ತಿಗೋಸ್ಕರ ಹೀಗೆಲ್ಲ ಮಾಡ್ತಿದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಹಾಗನ್ನಿಸ್ತಿಲ್ಲ, ಏನು ಮಾಡಲಿ ಅಂತ ಆದಿ ಯೋಚನೆ ಮಾಡ್ತಾನೆ. ಈಚೆ ಕನಿಕಾ ಮೀನಾಕ್ಷಿ ಹತ್ರ, ಅತ್ತೆ ಇಷ್ಟೆಲ್ಲ ಆದಮೇಲೆ ಹೇಗೆ ಸುಮ್ಮನೆ ಇರೋಕ್ಕಾಗುತ್ತೆ, ಅಲ್ಲ ನೀವು ಮದುವೆ ನಿಲ್ಲಿಸ್ತೀರಾ ಅಂತ ತಾನೇ ಹೇಳಿದ್ದು, ಇವಾಗ ನೋಡಿದರೆ ಎಲ್ಲದಕ್ಕೂ ಒಪ್ಕೊಂಡ್ರಲ್ಲ ಅತ್ತೆ, ನೀವು ಅವ್ರ ನಾಟಕಕ್ಕೆ ಮರಳಾಗ್ತಿದ್ದೀರಾ, ಅವ್ರು ಯಾರು ನೀವು ಅಂದ್ಕೊಂಡಂಗೆ ಅಲ್ಲ ಅತ್ತೆ, ನೀವು ಈ ಮದುವೆ ನಿಲ್ಲಿಸ್ತೀರಾ ಅಂತ ಹೋಪಲ್ಲಿದ್ದೆ, ಈಗ ನೋಡಿದರೆ ನೀವು ನನಗೆ ಮೋಸ ಮಾಡಿದ್ರಲ್ಲ ಅಂತಾಳೆ ಕನಿಕಾ. ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿದ್ದೆ, ನಿಲ್ಲಿಸಿದೆ. ನಾನೇನಾದರೂ ಇವತ್ತು ನಾಟಕ ಮಾಡದೇ ಇದ್ದಿದ್ದರೆ ಎಷ್ಟೊತ್ತಿಗೆ ಆಗಲೇ ನಾನು ಮದುವೆ ಮಾಡ್ತಿದ್ರು ಅಂತಾರೆ ಮೀನಾಕ್ಷಿ. ಅಂದರೆ ನೀವು ಇನ್ನೂ ಮದುವೆಗೆ ಒಪ್ಕೊಂಡಿಲ್ಲ ಅಂತಾನೆ ಆದಿ. ಆದಿ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅನ್ನೋ ಮಾತಿದೆ, ನಾನದನ್ನು ಮಾಡಿದೆ. ನನಗೆ ಯಾಕೋ ಇದೆಲ್ಲ ಪೂಜೆ ಮಾಡಿರೋ ಪ್ರೀ ಪ್ಲ್ಯಾನ್ ಅಂತಲೇ ಅನ್ನಿಸ್ತಿದೆ, ಅದಕ್ಕೆ ಈ ನಿರ್ಧಾರ ತಗೊಂಡೆ. ಇವಾಗ ನನಗೆ ಟೈಮ್ ಸಿಕ್ಕಿದೆ, ಅಷ್ಟರಲ್ಲಿ ಭಾಗ್ಯ ಎಂಥವಳು ಅನ್ನೋದನ್ನು ಪ್ರೂವ್ ಮಾಡ್ತೀನಿ ಅಂತಾರೆ ಮೀನಾಕ್ಷಿ. ಸೂಪರ್ ಅತ್ತೆ ಅಂತಾಳೆ ಕನಿಕಾ. ಅದೇನೇ ಆದರೂ ಪೂಜಾ ನಮ್ಮ ಮನೆ ಸೊಸೆಯಾಗೋಕ್ಕೆ ನಾನು ಬಿಡಲ್ಲ ಅಂತಾರೆ ಮೀನಾಕ್ಷಿ. ಈಚೆ ಸುನಂದ, ಪೂಜಾ ಏನಾದರೂ ಇವತ್ತು ಮದುವೆ ಆಗಿದ್ದರೆ ನಾವು ತಲೆ ಎತ್ತಿ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ ಅಂತಾರೆ. ಅಮ್ಮ ನನ್ನ ಕ್ಷಮಿಸಮ್ಮ, ನಿಜವಾಗ್ಲೂ ಕಿಶನ್ನ ಮದುವೆ ಆಗೋಕೆ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ನನಗೆ ಗೊತ್ತಿರಲಿಲ್ಲ, ಮೀಟ್ ಮಾಡೋಕ್ಕೆ ಬಾ ಅಂತ ಕರೆದ, ಹೋದ್ ನೋಡಿದರೆ ಇಷ್ಟೆಲ್ಲ ಆಗೋಯ್ತು ಅಂತಾಳೆ ಪೂಜಾ. ಅಮ್ಮ ನೀನು ಯಾಕೆ ಅವಳ ಮೇಲೆ ಕೂಗಾಡ್ತಿದ್ಯಾ? ಅಲ್ಲ ಪೂಜಾ ಮಾತಾಡಿದ್ದನ್ನು ಕೇಳಿಸ್ಕೊಂಡೆ ತಾನೆ, ಅವಳಿಗೆ ಮನೆಯವ್ರ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಇತ್ತು ಅಂತ ಆವಾಗಲೇ ಗೊತ್ತಾಯ್ತಲ್ಲ. ನೋಡಮ್ಮ, ಪೂಜಾ ಯಾವತ್ತಿಗೂ ಮನೆ ಮರ್ಯಾದೆ ಹೋಗೋ ಕೆಲಸ ಮಾಡಲ್ಲ ಅಂತಾಳೆ ಭಾಗ್ಯ. ಹೌದು ಬೀಗ್ತಿಯಮ್ಮ.
ಮುಂದೆ ಏನು ಕೆಲಸ ಆಗಬೇಕು ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತಾರೆ ಧರ್ಮರಾಜ್. ನೋಡು ಭಾಗ್ಯ, ಮದುವೆ ತುಂಬ ಚೆನ್ನಾಗಾಗಬೇಕು, ಯಾವುದಕ್ಕೂ ಕಡಿಮೆ ಆಗಬಾರ್ದು, ದುಡ್ಡಿಗೆ ಎಲ್ಲಿಂದ ಹೊಂದಿಸೋದು ಅಂತ ಕೊನೆ ಕ್ಷಣದಲ್ಲಿ ಅದಾಗಿಲ್ಲ ಇದಾಗಿಲ್ಲ ಅನ್ಬಾರ್ದು ನೀನು, ಎಲ್ಲ ಇವಾಗಲೇ ವ್ಯವಸ್ಥೆ ಮಾಡ್ಕೊ ಅಂತಾರೆ ಸುನಂದ. ಸುನಂದ, ಏನಾಗಿದೆ ನಿಮಗೆ? ಪಾಪ ಅವಳನ್ನು ಸ್ವಲ್ಪ ಸುಧಾರಿಸ್ಕೊಳ್ಳೋಕ್ಕಾದರೂ ಬಿಡಿ, ಅವಳು ಒಂದು ನಿಮಿಷ ಕೂತ್ಕೊಳ್ಳೋ ಹಾಗಿಲ್ಲ, ನಿಮ್ಮದು ಶುರು ಅಂತಾರೆ ಕುಸುಮ. ಬೀಗ್ತಿಯಮ್ಮ, ನಿಮಗೆ ನನ್ನ ಕಷ್ಟ ಅರ್ಥ ಆಗ್ತಿಲ್ಲ ಅಂತಾರೆ ಸುನಂದ. ಅಮ್ಮ, ನಾನು ಈಗ ಎಲ್ಲದಕ್ಕೂ ವ್ಯವಸ್ಥೆ ಮಾಡಾಗಿದೆ, ಒಬ್ಬರು ನನಗೆ ದುಡ್ಡು ಕೊಡ್ತೀನಿ ಅಂದಿದ್ದಾರೆ, ನಾನು ಹೋಗಿ ದುಡ್ಡು ತೊಗೊಂಡು ಬರ್ತೀನಿ ಸರಿನಾ ಅಂತ ಭಾಗ್ಯ ಹೋಗ್ತಾಳೆ. ಈಚೆ ಮೀನಾಕ್ಷಿ ನೋಡ್ತಾ ಇರು ಆದಿ, ನಮ್ಮಂಥ ಮನೆತನದ ಜೊತೆಗೆ ಯಾಕಾದರೂ ಸಂಬಂಧ ಬೆಳೆಸಿದ್ವು ಅಂತ ಅನ್ನಿಸ್ಬೇಕು, ಹಾಗೆ ಮಾಡ್ತೀನಿ ಅಂತಾರೆ. ಹೌದತ್ತೆ, ಅವರಾಗೇ ಈ ಮದುವೆ ಬೇಡ ಅಂತ ಹೇಳಬೇಕು, ಹಾಗೆ ಮಾಡಬೇಕು, ಏನೇ ಆದರೂ ಮದುವೆ ಮಾಡ್ತೀನಿ ಅಂತ ಹಠ ಹಿಡಿದು ಕೂತಿದ್ದಾಳೆ ಭಾಗ್ಯ, ಅದು ಮಣ್ಣಾಗಬೇಕು ಅಂತಾಳೆ ಕನ್ನಿಕಾ. ಅಲ್ಲ ಅತ್ತೆ, ಅವಳು ಸೋಲ್ತಾಳೆ ಅಂತ ನಿಮ್ಗೆ ಅನಿಸ್ತಿದ್ಯಾ ಅಂತಾನೆ ಆದಿ. ಸೋಲೇಬೇಕು ಆದಿ, ಸೋಲಿಲ್ಲ ಅಂದರೆ ಬಿಡೋರು ಯಾರು, ನೋಡ್ತಿರು ನಾನು ಏನು ಮಾಡ್ತೀನಿ ಅಂತ ಅಂತಾರೆ ಮೀನಾಕ್ಷಿ. ಆಗ ಕಾಮತ್ ಅವರಲ್ಲಿಗೆ ಬರ್ತಾರೆ. ಅಣ್ಣ, ನಿನ್ನ ಹತ್ರ ಏನೋ ಹೇಳಬೇಕಿತ್ತು. ಏನು ಅಂದರೆ ಮದುವೆ ಕೆಲಸ ಶುರು ಮಾಡಬೇಕು, ಎಲ್ಲ ಕೆಲಸನೂ ನಾನೇ ಮುಂದೆ ನಿಂತು ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿನಗೆ ಓಕೆ ತಾನೇ ಅಂತಾರೆ ಮೀನಾಕ್ಷಿ. ಖಂಡಿತವಾಗ್ಲೂ ಮಾಡು ಅಂತಾರೆ ಕಾಮತ್. ಆದರೆ ಅಣ್ಣ, ಎಲ್ಲನೂ ನನ್ನ ನಿರ್ಧಾರದ ಥರನೇ ಆಗಬೇಕು ಅಂತಾರೆ ಮೀನಾಕ್ಷಿ. ಹಾಗೇ ಆಗಲಿ ಅಂತಾರೆ ಕಾಮತ್. ಸರಿ ಅಣ್ಣ, ಪೂಜಾ ಕಿಶನ್ಗೆ ಒಳ್ಳೆಯದಾಗಬೇಕು ಅಂತ ತುಲಾಭಾರ ಮಾಡಬೇಕು ಅಂತ ಪುರೋಹಿತರು ಹೇಳಿದ್ದಾರೆ ಅಂತಾರೆ ಮೀನಾಕ್ಷಿ. ಮಾಡಿಸು, ಯಾವಾಗ ಅಂತಾರೆ ಕಾಮತ್. ಅದು ಹುಡುಗನ ಮನೆ ಕಡೆಯಿಂದ ಆಗಿಲ್ ಆಗಲ್ವಂತೆ, ಹುಡುಗಿ ಮನೆ ಕಡೆಯಿಂದ ಆಗಬೇಕಂತೆ ಅಂತಾರೆ ಮೀನಾಕ್ಷಿ. ಸುಮ್ಮನೆ ಅವರಿಗೆ ಖರ್ಚು ಅಲ್ವಾ ಅಂತಾರೆ ಕಾಮತ್. ಅಕ್ಕಿಲಿ ಮಾಡೋಣ ಅಂತ ಹೆಚ್ಚೇನೂ ಆಗಲ್ಲ ಅಂತಾರೆ ಮೀನಾಕ್ಷಿ. ಹೌದಾ, ಹಾಗಿದ್ರೆ ಮಾಡಿಸು, ಆದರೆ ಮುಂದಿನ ನಿರ್ಧಾರ ತಗೊಳ್ಳೋಕ್ಕೂ ಮೊದಲೇ ಒಂದು ಮಾತು, ಅವರು ಮದುವೆನ ತುಂಬ ಸಿಂಪಲಾಗಿ ಮಾಡಬೇಕು ಅಂತಿದ್ದಾರೆ, ಅವರಿಗೇನೂ ತೊಂದರೆ ಆಗಬಾರ್ದು ಅಂತಾರೆ ಕಾಮತ್. ಆಯಿತು ಮಾಡಿಸ್ತೀನಿ ಅಂತಾಳೆ ಮೀನಾಕ್ಷಿ. ಆದಿ, ನಿನ್ನ ಹತ್ರ ಮಾತಾಡಬೇಕು ಬಾ ಅಂತ ಕಾಮತ್ ಹೋಗ್ತಾರೆ. ಕನಿಕಾ, ಅಣ್ಣನ ಪರ್ಮಿಷನ್ ಸಿಕ್ಕಾಯಿತು, ಇನ್ನೂ ನಮ್ಮ ಆಟ ಶುರು, ಆ ಭಾಗ್ಯ ಸೋಲ್ಲೇಬೇಕು ಅಂತಾರೆ ಮೀನಾಕ್ಷಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.